Hi friends, how are you all? Recently I visited Holalkere with my friends. ಬನ್ನಿ ಫ್ರೆಂಡ್ಸ್, ಹೊಳಲ್ಕೆರೆಯಲ್ಲಿ ನಾವು ಎಲ್ಲೆಲ್ಲಿ ಹೋಗಿದ್ವಿ, ಯಾವ್ಯಾವ ದೇವಸ್ಥಾನಗಳಿಗೆ ಭೇಟಿ ಕೊಟ್ಟಿದ್ವಿ ಅದೆಲ್ಲ ನೋಡ್ಕೊಂಡು ಬರೋಣ. ನಾವಂತೂ ವ್ಯಾನಲ್ಲಿ ತುಂಬ ಎಂಜಾಯ್ ಮಾಡ್ಕೊಂಡು ಹೋದ್ವಿ. ಸೊ ದಾರಿ ಸಾಗಿದ್ದೇ ಗೊತ್ತಾಗಲಿಲ್ಲ. Morning six thirty early morning ನಾವು ಪ್ಲೇಸ್ಗೆ ಹೊರಟಿದ್ದು. ಮಾರ್ನಿಂಗ್ ಜರ್ನಿ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನೋಡಿ, ಇದು ಹೊಳಲ್ಕೆರೆಯಲ್ಲಿ ಇರ್ತಕ್ಕಂತಹ ತುಂಬ ಸುಪ್ರಸಿದ್ಧವಾದ ದೇವಸ್ಥಾನ ಗಣೇಶ್ವರ, ಜಡೆ ಗಣೇಶ ಅಂತಲೇ ಪ್ರಸಿದ್ಧಿ ಪಡೆದಿದೆ. ಇಲ್ಲಿ ಬಂದು ಯಾರೇ ಏನೇ ಬೇಡ್ಕೊಂಡ್ರೂ ಕೂಡ ಸಕ್ಸಸ್ ಆಗುತ್ತೆ ಅಂತ ಇಲ್ಲಿ ನಂಬಿಕೆ. ಹಾಗೆ ನಡ್ಕೊಂಡು ಬಂದಿದೆ ಕೂಡ. ಬನ್ನಿ, ದೇವರ ದರ್ಶನ ಮಾಡ್ಕೊಂಡು ಬರೋಣ. ನೋಡಿ, ಇದು ಎಂಟ್ರೆನ್ಸು. ಗೋಪುರ ಅಂತೂ ತುಂಬ ಅದ್ಭುತವಾಗಿತ್ತು ಫ್ರೆಂಡ್ಸ್. ನನಗಂತೂ ತುಂಬ ಇಷ್ಟ ಆಯಿತು ಈ ದೇವಸ್ಥಾನ. ತುಂಬ ವಿಶಾಲವಾದ ಜಾಗದಲ್ಲಿ ದೇವಸ್ಥಾನವನ್ನು ನಿರ್ಮಿಸಲಾಗಿದೆ. ನೋಡೋದಕ್ಕಂತೂ ತುಂಬ ಅದ್ಭುತವಾಗಿದೆ. ನಾವು ಸಂಕ್ರಾಂತಿಯಲ್ಲಿ ವಿಸಿಟ್ ಕೊಟ್ಟಿದ್ದರಿಂದ ಸ್ವಲ್ಪ ಜನ ಇದ್ದರು, ಜಾಸ್ತಿನೇ ಇದ್ದರು. ಸೊ ನಾವು ಮಾರ್ನಿಂಗ್ ಹೋಗಿದ್ವಿ, ತುಂಬ ಚೆನ್ನಾಗಿತ್ತು. ಬನ್ನಿ ನೋಡ್ಕೊಂಡು ಬರೋಣ. ಬಟ್ ಭಕ್ತಾದಿಗಳು ಪಾದರಕ್ಷೆಗಳನ್ನು ದೇವಸ್ಥಾನದ ಮುಂದೆ ಅಲ್ಲಲ್ಲೇ ಬಿಟ್ಟಿದ್ದರು. ಸೊ ಅದು ನನಗೆ ಸ್ವಲ್ಪ ಇಷ್ಟ ಆಗಲಿಲ್ಲ. ನೋಡಿ, ಇದು jade ganesha ತುಂಬ ಅದ್ಭುತವಾಗಿತ್ತು. ದೇವರು ಎಷ್ಟು ಎತ್ತರವಾಗಿದೆ ನೋಡಿ. ಈ ಗಣೇಶನಿಗೆ ಜಡೆ ಬೆಳೆದಿದೆ ಅಂತೆ. ಸೊ ಅದು ವರ್ಷ ವರ್ಷ ಬೆಳೀತಾನೆ ಇರುತ್ತೆ. ಇಲ್ಲಿಗೆ ಬಂದು ಯಾರೇನೇ ಕೂಡ ಹರಕೆ ಮಾಡಿಕೊಂಡ್ರು ಅದು ನೆರವೇರುತ್ತೆ ಅನ್ನೋ ವಾಡಿಕೆ ಇದೆ. ನೋಡಿ, ಇಲ್ಲಿ ಕಡುಬಿನ ಹಾರ ಕೂಡ ಹಾಕಿದ್ದಾರೆ. ಇಲ್ಲಿ ಇರ್ತಕ್ಕಂಥ ಗಣೇಶನಿಗೆ ಜಡೆ ಬೆಳೆದಿದೆ. ಆ ಜಡೆ ಗಣೇಶನಿಗೆ ಬೆಣ್ಣೆ ಕೊಡ್ತೀನಿ ಅಂತ ಹರಕೆ ಮಾಡಿಕೊಂಡು ಹೋದರೆ ಖಂಡಿತ ಕೆಲಸಗಳಾಗುತ್ತೆ ಅನ್ನೋ ವಾಡಿಕೆ ಇದೆ. ಇಲ್ಲಿ ಹಾಗೆ ಈಶ್ವರ ದೇವಸ್ಥಾನಕ್ಕೆ ನಾವು ಭೇಟಿ ಕೊಟ್ಟಿದ್ವಿ. ಎಲ್ಲಿ ಗಣೇಶ ಇರ್ತಾರೋ ಅಲ್ಲಿ ಈಶ್ವರ ಕೂಡ ಇದ್ದೇ ಇರ್ತಾರೆ ಅಲ್ವಾ. ಸೊ ಇಲ್ಲಿ ಬಸವಣ್ಣ. ತದನಂತರ ನಾವು ವೀರಭದ್ರ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಬಂದ್ವಿ ಫ್ರೆಂಡ್ಸ್. ಸಂಕ್ರಾಂತಿ ದಿನ ಅಲ್ಲಿ ವಿಶೇಷವಾದ ಪೂಜೆ ಮಾಡಲಾಗಿತ್ತು. ಸೊ ವೀರಭದ್ರೇಶ್ವರ ದರ್ಶನ ಕೂಡ ಮಾಡ್ಕೊಂಡು ಬಂದ್ವಿ.
ನೋಡಿ, ವೀರಭದ್ರೇಶ್ವರ ದೇವರು ಎಷ್ಟು ಚೆನ್ನಾಗಿದೆ. ನೋಡಿ, ಇಲ್ಲೊಂದು ಕೂಡ ಈಶ್ವರ ದೇವಸ್ಥಾನ ಅನ್ನೋ ಪಕ್ಕದಲ್ಲೇ ಇತ್ತು ಗಾಯ್ಸ್. ಮುರುಘ ಮುರುಘಾ ಮಠಕ್ಕೆ ನಾವು ಭೇಟಿ ಕೊಟ್ಟಿದ್ವಿ. ನೋಡಿ, ಬಸವಣ್ಣ ಸ್ವಾಮಿಗಳವರ ಗದ್ದಿಗೆ. ಇಲ್ಲಿ ಭಾವಚಿತ್ರಗಳನ್ನು ಹಾಕಲಾಗುತ್ತೆ. ಎಲ್ಲ ಸ್ವಾಮೀಜಿಗಳ ಭಾವಚಿತ್ರಗಳನ್ನು ಇಲ್ಲಿ ಹಾಕಲಾಗಿತ್ತು. ದೇವಸ್ಥಾನದ ತುಂಬ ಅದ್ಭುತವಾಗಿದೆ. ಒಂದು ಸಣ್ಣ ಸೂಜಿ ಬಿದ್ದರೂ ಕೂಡ ವಾಯ್ಸು ಕೇಳ್ತಾ ಇತ್ತು, ಅಷ್ಟು ನಿಶಬ್ದವಾಗಿತ್ತು. ಕಲ್ಲಿನಲ್ಲಿ ಕಟ್ಟಲಾದಂತಹ ದೇವಸ್ಥಾನ ಫ್ರೆಂಡ್ಸ್ ಇದು. ನೋಡಿ, ಅಕ್ಕ ಮಹಾದೇವಿ ಎಲ್ಲ ಭಾವಚಿತ್ರಗಳನ್ನು ಅಲ್ಲಿ ಹಾಕಲಾಗಿತ್ತು. ಇದು ನೋಡಿ, ಕಲ್ಲಿನ ಕೋಟೆಯಲ್ಲಿರ್ತಕ್ಕಂಥ ಗೋಪುರ, ಈಶ್ವರ. ಇಲ್ಲಿ ಕೂಡ ವೀರಭದ್ರೇಶ್ವರ ದೇವರೇ ಇತ್ತು. ಹಳೆ ಕಾಲದ ದೇವಸ್ಥಾನ, ಕೋಟೆಯಲ್ಲಿರ್ತಕ್ಕಂಥ ಹಳೆ ಕಾಲದ ದೇವಸ್ಥಾನ ಇದು. ವೀರಭದ್ರೇಶ್ವರ, ಈಶ್ವರ ದೇವಸ್ಥಾನ ಮತ್ತು ಗಣೇಶ. ತುಂಬ ಅದ್ಭುತವಾದಂತಹ ಅನುಭವ ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು. ನಾವಂತೂ ತುಂಬ ಎಂಜಾಯ್ ಮಾಡಿದ್ವಿ. ಸೊ ಕೋಟೆ ನಾನು ತೋರಿಸಿಲ್ಲ, ವಿಡಿಯೋ ಲೆಂತ್ ಆಗುತ್ತೆ ಅಂತ. ಮತ್ತೊಮ್ಮೆ ಆ ವಿಡಿಯೋ ಕೂಡ ಮಾಡ್ತೀನಿ. ಇದು ಈಶ್ವರ ದೇವಸ್ಥಾನ, ಈಶ್ವರ ಲಿಂಗ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್.